ಅಲೆಮಾರಿದಲ್ಲಿ ಸಿಂಧೋಳು ಸಮಾಜದ ರಾಜ್ಯಾಧ್ಯಕ್ಷನಾಗಿರುತ್ತೇನೆ. ಶ್ರೀನಿವಾಸ್ ಎಸ್ ಆರ್ ಅಂತ ನಂದು ನನ್ನ ಹೆಸರು. ಈ ನಮ್ಮ ಉದ್ದೇಶ ಏನಂದ್ರೆ, ನಲವತ್ತೊಂಬತ್ತು ಜಾತಿಗಳು ಮತ್ತು ಹತ್ತು ಜಾತಿಗಳು ಸೇರಿದಂತೆ ಐವತ್ತೊಂಬತ್ತು ಜಾತಿಗಳಿಗೆ ನಮಗೆ ಒಳ ಮೀಸಲಾತಿ ಒಂದು ಪರ್ಸೆಂಟ್ ಅನ್ನು ತೆಗೆದು ನಮಗೆಲ್ಲ ಖುಷಿ ಕೊಟ್ಟು, ಮತ್ತೆ ರಾತ್ರೋರಾತ್ರಿ ನಮ್ಗೆ ಬಹಳ ದುಃಖದ ವಿಷಯ ತಂದಿದ್ದಕ್ಕೆ ಈ ಹೋರಾಟನ ನಡೆಸಕತ್ತೀವಿ. ಯಾಕಂದ್ರೆ ಸಿದ್ದರಾಮಯ್ಯ ಸರ್ಗೆ ಒಂದೇ ನಾವು ರಿಕ್ವೆಸ್ಟ್ ಮಾಡೋದು, ರಿಕ್ವೆಸ್ಟ್ನು ಅಲ್ಲ, ಆವೇಶದಿಂದ ಮಾತಾಡ್ಬೇಕು. ಇನ್ನ ಅವ್ರು ಫೈನಲ್ ಮಾಡಲ್ಲ ಅಂತೇಳಿ, ಮಾಡಿಲ್ಲ ಅಂತೇಳಿ ನಾವೊಂದು ಏನೋ ನಮ್ಗೆ ಆಸೆ ಇದೆ. ಬಟ್ ಸಿದ್ದರಾಮಯ್ಯ ಸರ್ಗೆ ಒಂದೇ ನಾವು ಕ್ವಶನ್ ಮಾಡೋದು, ಯಾಕಂದ್ರೆ ಅಲೆಮಾರಿಗಳಂದ್ರೆ ನೀವು ಮೂವತ್ತು ವರ್ಷದಿಂದ ನೋಡ್ಕೊಂತಾನೆ ಬರ್ತಾ ಇದ್ರಿ. ನಿಮ್ಮ ಸರ್ಕಾರ ಇದ್ದಾಗಲಿಂದ ನಮ್ಮ ಸರ್ವೆ ಮಾಡಿ ನಮ್ಮ ಜಾತಿಗಳಿಗೆ ನೀವೇ ಮುಖ್ಯ ಆ, ದೇವರುಗಳಾಗಿದ್ರಿ. ಯಾಕಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲೂ ನಿಮ್ಮ ಒಂದು ಆ, ಮುಖ್ಯಮಂತ್ರಿಗಳಾಗಿದ್ರಿ ಆಲ್ರೆಡಿ. ಅವಾಗ ಬುಕ್ ಬಿಡುಗಡೆ ಆದ್ರೂ ನೀವೇ ನಿಮ್ ಕೈಲಿಂದಲೇ ಕನ್ನಡ ಭವನದಲ್ಲಿ ಎಲ್ಲಾ ಆ ಜಾತಿಗಳ ಅದ ಪಿ ಎಚ್ ಡಿ ಮಾಡಿದ ಎಲ್ಲರಿಗೆ ಇದು ಮಾಡಿ, ಇವತ್ತಿನವರೆಗೆ ಏ, ಸಣ್ಣ ಜಾತಿಗಳಿಗೆ ಪಯ್ಯೋ ಪಾಪ ಅದು ಇದು ಅಂತೇಳಿ, ಇವತ್ತು ಮೂವತ್ತು ವರ್ಷ ಆದ ನಂತರ ಇವತ್ತು ಏನೋ ಜಾತಿ ಸ್ವಲ್ಪ ಎಜುಕೇಶನ್ ಅಲ್ಲಿ ಆ ಸ್ವಲ್ಪ ಮುಂದುವರ್ತಾರೋ ಏನೋ, ನಿಮ್ಗೆ ಏನ್ ಯಾರು ಮಾಹಿತಿ ಕೊಟ್ಟರೋ ಗೊತ್ತಿಲ್ಲ. ಪೂರಾ ಅನ್ಯಾಯ ಅನ್ಯಾಯ ಮಾಡಕ್ಕ ನಿಂತು ಬಿಟ್ರಿ ಸರ್. ಅದು ಯಾವ್ದು ನಿಮ್ಗೆ ಯಾರು ಗಮನಕ್ಕೆ ತಂದ್ರೆ ಗೊತ್ತಿಲ್ಲ. ಇದು ಒಂದೇ ನಮ್ ಕ್ವಶನ್. ಇವತ್ತು ನಮ್ಗೆ ಒಂದು ಪರ್ಸೆಂಟ್ ಮೀಸಲಾತಿ ಸಿಗ್ಲಿಲ್ಲ ಅಂದ್ರೆ ಜೀವನ ಪೂರ್ತಿ ನಿಮ್ಗೆ ಪಾಪ ಆಗ್ತದೆ. ಯಾಕಂದ್ರೆ ನಿಮ್ ಮಕ್ಕಳು ಮೊಮ್ಮಕ್ಕಳಿಗಂತೂ ಇವಾಗ ನಿಮ್ಗೆ ರಾಜಕೀಯ ಇರ್ತದೆ, ಎಷ್ಟು ವರ್ಷ ಇರ್ತದೆ ನಿಮ್ಗ? ಇವತ್ತು ನಾಳೆ ಇನ್ನೊಬ್ಬ ಮುಖ್ಯಮಂತ್ರಿ ಆಗ್ತಾರ, ಬಟ್ ನಿಮ್ದಂತೂ ಹೆಸರು ಇರ್ಬೇಕಲ್ರಿ. ಇವತ್ತು ಮಾಡಿದ್ರೆ ಅಂದ್ರೆ ತರ ತರ ಅಂತ ಅದು ಕಂಟಿನ್ಯೂ ಆಗ್ಬಿಡ್ತದ. ಮತ್ತೆ ಬೇರೆಯವ್ರು ಬಂದು ನಿನ್ಗೆ ನಾಲ್ಕು ಮೀಸಲು ನಾಲ್ಕು ಪರ್ಸೆಂಟ್ ಕೊಡ್ತಂತ ಯಾವನು ಮಾನಲ್ಲ. ಯಾಕಂದ್ರೆ ಪ್ರೆಸೆಂಟ್ ನೀವು ಮುಖ್ಯಮಂತ್ರಿಗಳಾದ್ರಿ, ನಿಮ್ ನಂಬಿಕೆ ನಮ್ಮ ಎಲ್ಲಾ ಅಲೆಮಾರಿಗಳಿಗೆ ಆದ. ಲಾಸ್ಟ್ ಟೈಮ್ ನಂಬಿವಿ, ಎಲ್ಲಾರು ಓಟ್ ಹಾಕಿವಿ. ಇವತ್ತು ಮುಖ್ಯಮಂತ್ರಿ ನಿಮ್ಗೆ ಇನ್ನೂ ಟೈಮ್ ಅದ ಸರ್. ಏನಿದ್ರೆ ಇವತ್ತಿಗೆ ಮುಗಿಸಿಬಿಡ್ರಿ. ಯಾಕಂದ್ರೆ ಒಂದಿನ ಊಟಕ್ಕ, ಒಂದಿನ ಭಿಕ್ಷಾಟನೆ ಮಾಡಿ, ಒಂದಿನ ಊರಿಗೆ ಹೋಗಿ ದುಡ್ದು ಹಾಕಿಲ್ಲ ಅಂದ್ರೆ ಮಕ್ಕಳು ಎಲ್ಲಾರು ರೋಡಿಗೆ ಬರ್ತಾರೆ. ಯಾಕಂದ್ರೆ ಇನ್ನ ಉನ್ನತ ಸ್ಥಾಯಿಗೆ ಯಾರೂ ಬಂದಿಲ್ಲ. ನೀವು ಬೇಕಿದ್ರೆ ಎಲ್ಲಾ ಜಿಲ್ಲೆಗಳು ಸರ್ವೆ ಮಾಡ್ರಿ.
ನಿಮ್ಗೆ ಅಷ್ಟು ಇಲ್ಲ ಸರ್. ಯಾಕಂದ್ರೆ ಬಂದಾಗ ಹೊಡ್ಕೊಂಡಾಗ ರಕ್ತಗಳಾಗದ ಅಯ್ಯೋ ಪಾಪ ಇವರು ಎಷ್ಟು ಕಾಳಜಿ ತೋರಿಸ್ದ್ರಲ್ಲ, ಇದ್ರಾಗ ತೋರಿಸ್ರಿ, ನಮ್ಮದ್ ನಮ್ಗ್ ಕೊಡ್ರಿ. ಯಾಕಂದ್ರೆ ತೆಗೆದಿಟ್ಟಿದ್ದು ಯಾರೋ ಒಂದು ಏನಂತಾರಲ್ಲ, ಇವಾಗ ಒಂದು ಆಫೀಸರ್ ಕಡೆ ಹೋಗಿ ನಾನು ಹೋಗಿ ನಿಂತ್ರೆ ಅದು ಕೆಲಸ ಆಗಲ್ಲ. ಅವ್ರು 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 ಬುದ್ಧಿವಂತರು ಆಲ್ರೆಡಿ ನಮ್ಮನ್ನ ಓನ್ಲಿ ಯೂಸ್ ಮಾಡ್ಕೊಂತಾರ ಅಂತ ಪರಿಸ್ಥಿತಿ ಅಂದ್ರೆ ನಿಮ್ಗೆ ರಿಕ್ವೆಸ್ಟ್ ಇದೆ. ಯಾಕಂದ್ರೆ ನಾವು ಒಂದೇ ಹೇಳ್ತೀವಿ, ಇವತ್ತು ಡಿಕ್ಲೇರ್ ಆಗಿಲ್ಲ ಅಂದ್ರೆ ಎಲ್ಲಾ ನಾವು ಇದು ಕಲಾ ಪ್ರದರ್ಶನ ಅದಲ್ಲ, ಎಲ್ಲ ಮೂ- ನಲವತ್ತೊಂಬತ್ತು ಮತ್ತು ಐವತ್ತೊಂಬತ್ತು ಜಾತಿಗಳೆಲ್ಲರೂ ಬಂದು ಇಲ್ಲಿಂದ ಧರಣಿ ಮಾಡಿ ಮನೆ ಮುಟ್ಟ ತನಕ ನಾವು ಬಿಡಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಒಳ ಮೀಸಲಾತಿ ಇವತ್ತು ಕಂಪಲ್ಸರಿ ಫೈನಲ್ ಆಗ್ಬೇಕು. ಇದನ್ನ ಮಾಡ್ರು. ಒಂದು ಅಣ್ಣ.
ಸಮುದಾಯದಿಂದ.
ಇಲ್ಲ ಸರ್, ನಮ್ಗೊಂದ್ ಪರ್ಸೆಂಟ್ ರಿಸರ್ವೇಶನ್ ಬೇಕು. ಅಂದ್ರೆ ಈ ಮುಂಚೆ ನಮ್ಗೆ ವರದಿ ಸಬ್ಮಿಷನ್ ಆದಾಗ ತುಂಬಾ ಹೋಪ್ ಇಟ್ಕೊಂಡಿದ್ವಿ ನಾವು, ನಾಗಮೋಹನ್ ದಾಸ್ ಅವ್ರದ್ದು ವರದಿ ಸಬ್ಮಿಷನ್ ಆದಾಗ ಇಲ್ಲ ನಮಗೂ ಒಂದ್ ಪರ್ಸೆಂಟ್ ಬರುತ್ತೆ ಅಂದ್ರೆ, ಯಾಕಂದ್ರೆ ಇದಕ್ಕಿಂತ ಮುಂಚೆ ನಾವು ತುಂಬಾ ರೇಸ್ ಅಲ್ಲಿ ಓಡ್ತಾನೆ ಇದೀವಿ, ನಮ್ಗೆ ಏನೋ ಅಂತ ಅಚೀವ್ಮೆಂಟ್ ನಾವು ಮಾಡಿದೀವಿ ಅಂತ ಅನಿಸ್ತಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಇತ್ತೀಚಿನ ದಿನಮಾನಗಳಲ್ಲಿ ಏನ್ ಈ ನಲ್ವತ್ತೊಂಬತ್ತು ಪ್ಲಸ್ I ten ಆಗಿ ಐವತ್ತೊಂಬತ್ತು ಅಲೆಮಾರಿ ಜಾತಿಗಳನ್ನ ನೀವು ತೋರಿಸ್ತಿದ್ರಲ್ವಾ ನಿಮ್ ಪಟ್ಟಿಯಲ್ಲಿ, ಇತ್ತೀಚೆಗೆ ಸಾಮಾಜಿಕವಾಗಿ ಎಜುಕೇಶನ್ ಅಂತ ಈ ಫೀಲ್ಡ್ಗಳಲ್ಲಿ ಬರ್ತಿದ್ದಾರೆ. ಇವಾಗ್ಲೇನೆ ನೀವು ಅನ್ಯ ಅಂದ್ರೆ ಬೆಳೆಯೋ ಗಿಡನ ಚಿಗುರೋಕಿನ ಮುಂಚೆನೆ ಚೂಟ ಹಾಕಿದ್ರೆ ಅದು ಹೇಗ್ ಬೆಳೆದು ಹೆಮ್ಮರವಾಗುತ್ತೆ ಹೇಳಿ? ಸೊ ನೀವು ಒಂದು ಅವಕಾಶ ಕೊಟ್ರೆ ತಾನೇ ಗೊತ್ತಾಗೋದು ಅದು ಮರನೋ ಈ ಬಳ್ಳಿನೋ ಆಗುತ್ತೆ ಅಂತ. ನೀವು ಒಂದು ಅವಕಾಶ ಕೊಡೋದು ತುಂಬಾ ಒಳ್ಳೇದು ಅಂತ ಅನ್ಸುತ್ತೆ ಸರ್. ಇನ್ನೊಂದು, ನಾವೇ ಇನ್ನೊಬ್ರ ಹತ್ರ ಭಿಕ್ಷೆ ಬೇಡ್ಕೊಂಡ್ ಬಂದ್ ಜೀವನ ಮಾಡೋ ಅಂತವ್ರು, ನಾವಿನ್ನ ಇನ್ನೊಬ್ರು ಭಿಕ್ಷೆ ಹಾಕೋ ಲೆವೆಲ್ ಮಟ್ಟಿಗೆ ಏನಾಗಿಲ್ಲ. ನಮ್ ತಗೊಂಡ್ ಏನಕ್ಕೆ ಇನ್ನೊಬ್ರು ಭಿಕ್ಷೆ ಹಾಕಿ ಅವ್ರು ನಮ್ ಭಿಕ್ಷೆದಲ್ಲಿ ಬದುಕೋ ತರ ಮಾಡ್ತೀರಾ? ಸೊ ನಮ್ದು ನಮಗ್ ಕೊಡಿ, ಅವ್ರದ್ದು ಅವ್ರಿಗೆ ಕೊಡಿ ಅಂತ ಇಷ್ಟಕ್ಕೆ.
ಸಣ್ಣ ಸಮುದಾಯಗಳನ್ನು ತಗೊಂಡೋಗಿ ದೊಡ್ಡ ಸಮುದಾಯದಲ್ಲಿ ಸೇರ್ಪಡೆ ಮಾಡಿರ್ತಕ್ಕಂಥ.
Thank you.